ಲೇ ಮ್ಯಾಗಿ, ಎಷ್ಟೊತ್ತಿಂದ ಒಗಿತಾ ಇದೆಯಾ ಬಟ್ಟೆಗಳು? ಆಗೋದ್ವೇನೆ? ಬೀಳ್ತಾವ ಇವಾಗ ಏಟ್ಗಳು. ಇವಾಗ ಅಂಗನವಾಡಿಗೆ ಹೋಗ್ಬಿಟ್ಟು ತಿನ್ಬಿಟ್ಟು ಬಂದೆ ತಾನೆ, ರೋಷತ್ ಬಾಯ್ ಮುಚ್ಕೊಂಡು ಕೂತ್ಕ. ಲೇ ಅದ್ಯಾಕೆ ಮಗು ಮೇಲೆ ಅಂಗಡಿ ಆಗ್ತಾ ಇದೆಯಾ ಇವಾಗ? ಯಾಕಜ್ಜಿ ಯಾಕ? ಎಲ್ಲ ಕೆಲಸ ನಾನು ಒಬ್ಳೇ ಮಾಡ್ಬೇಕು. ನೀನ್ ಬೆಳಗ್ಗೆ ತೋಟಕ್ಕೆ ಹೋಗಿದ್ದೆ ತಾನೆ, ಅತ್ತೆ ಮನೆಗಿದ್ಲು ತಾನೆ, ಏನ ಕೆಲಸ ಮಾಡ್ಕೊಡ್ಬೇಕು ತಾನೆ? ಅಡ್ಗೆ ಮನೆ ಕೆಲಸನೂ ಮಾಡ್ಬೇಕು, ಅಥವಾ ಪಾತ್ರೆಗಳು ಉಜ್ಬೇಕು, ಐತು ರಾಶಿ ಬಟ್ಟೆಗಳು ಒಗಿಬೇಕು. ಏನು ಒಬ್ಳೆ ಎಷ್ಟೊಂದು ಒದ್ಲಾಡಕತ್ತೈತೆ? ಏನನ್ನ ಕೆಲಸ ಮಾಡ್ಕೊಟ್ರೆ ಏನಾಗ್ತದೆ? ಅವ್ರವ್ರ ಮನೆಗಳ ಹತ್ರ ಕೂತ್ಕೊಂಡು ಕಾಲಾಕೋದು ಇದಾವುದೋ ನನ್ನ ಕಣೆ ಬರ.
ಅಮ್ಮ ನೋಡಿದನಮ್ಮ ಹೆಂಗ್ ಮಾತಾಡ್ತಾಳೆ?
ಏನ್ ಮನೆಗೆ ಒಂದು ಐವತ್ತು ಜನ ಅವ್ರೆ, ಐವತ್ತು ಜನಕ್ಕೆ ಮಾಡಾಕ್ತೀಯಾ, ಐವತ್ತು ಜನ ಬಟ್ಟೆಗಳು ಒಗಿತೀಯಾ? ಇರೋದ್ ಮೂರು ಮತ್ತೊಂದು, ಅಷ್ಟಕ್ಕೆ ಎಷ್ಟು ಮಾತಾಡ್ತಾ ಇದೀಯೇ? ಅದೇ ಕೆಲಸ ನೀನ್ ಮಾಡಿ ನೋಡು, ತಿಳಿತದೆ. ಹೋಗೆ ಹೋಗಲ್ಕ, ಕೆಲಸ ಮಾಡ್ತಾರ ತಿಳಿತಾ ಇಲ್ಲ ನಿನ್ಕ, ನಡಿಯಲ್ಕ. ಏ ಬಾರ ಇಲ್ಲಿ ಮೀನು, ಬೈಲಿ. ಅಲ್ಲೇ ಆ ಮಗುನಕ್ಕೆ ಒಯ್ತಾ ಇರೋದು? ಯಾಕೆ ಒಯ್ತಾ ಇರೋದಂತ ಎಳೆ ಮಗುಗೆ ಏನ್ ತಿಳಿತದೆ? ಆ ಎಲ್ಲ ತಿಳಿದಿರೋ ನಿಮ್ಮನ್ನ ಒಯ್ಯಕ್ಕಾಗಲ್ಲ, ಅದಕ್ಕೆ ಆ ಮಗುನ ಒಯ್ತಾ ಇದ್ದೀನಿ. ಅವ್ರ ಇವ್ರ ಮನೆಗಳ ಹತ್ರ ಕುತ್ಕೊಂಡು ಕಾಲಾಕೋ ಬದಲು ಮನೆ ಕೆಲಸ ಮಾಡಿದ್ರೆ ಏನಾಗ್ತದೆ? ಏನ್ ಸೌದತರ?
ಅಮ್ಮ ಇವಳು ಯಾಕೋ ಜಾಸ್ತಿ ಆಯ್ತಮ್ಮ, ನಾನು ಅಷ್ಟೇ ನಾ ಗೂಗಲ್ ಹಾಕ್ಬಿಡ್ತೀನಿ.
ಬೀಳ್ತಾವೆ ಏಟ್ಗಳಿಂದ ತಿರ್ಗಾ ಹೋಗ ಹೋಗಲ್ ಕುಕ್ಕುಚ್ಕ ನಡೆ. ಅಲ್ಲ ಏನು ತಿಳಿದಿದ್ ಮಗು ನಂಗೆ ದುಬ್ಬು ದುಬ್ಬು ಅಂತ ಒಯ್ದು ಕಳ್ಸ್ಬಿಟ್ರೆ ಹೆಂಗೆ? ಅಜ್ಜಿ ಯಾಕೆ ಅಲ್ದಿರ ಕೂತ್ಕೊಂಡಿದ್ಯಾ? ಕೂತ್ಕೋ, ನನ್ ಕಿಲ್ ಕೆಲಸ ಇದೆ, ನಿಮ್ಮ ಹತ್ರ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ಅಂದ್ರೆ ಅಷ್ಟೊತ್ತಾದ್ರೆ ಕೂಳ್ ಬೇಯ್ಸಕ್ ಬೇರೆ ಹೋಗ್ಬೇಕು.
ನೋಡ್ದೇನಮ್ಮ, ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಇಲ್ದಿರಿ ಎಷ್ಟು ಮಾತಾಡ್ತಾಳೆ, ಸಿಗರ್ಕೊಂಬಿಡ್ಲಿ ಈ ನಡುವೆ ಇವಳು.
ಹ್ಞೂ ಚಿಗುರ್ಕೊಂಬಿಡ್ತಾರೆ, ಚಿಗುರ್ಕೊಂಡು ಅವ್ರ ಇವ್ರ ಮನೆಗಳ ಹತ್ರ ಕೂತ್ಕೊಂಡು ಅವ್ರದ್ದು ಇವ್ರ ಕೈ ಇವ್ರದ್ದು ಅವ್ರ ಕೈ ಹೇಳ್ದಿದ್ರೆ ಏನು ಮನೆಗೆ ಕೆಲಸ ಮಾಡಿದ್ರೆ ಆಗಲ್ಲ. ಮೀನು ಮೀನು ಯಾಕೆ ಮಾಡ್ತಾ ಇರೋದು? ಹಾ
ಆ ನೀನೆಂದು ಒಯ್ದ್ಲಪ್ಪ ಮಗುನ, ಏನು ತಿಂತಿದ್ ಮಗುನ ಒಯ್ತಾವಳು ನೋಡು, ಅದು ಹಾಲು ಕೇಳಿದಿಕ್ಕ.
ಏ ಮೇಘ, ಹಾಲು ಕಾಯಿಸ್ಕೊಡಕ್ಕಾಗಲ್ಲ ಮಗುಕ? ಹಾಲು ಕಾಯಿಸ್ಕೊಡಕ್ಕಾಗ್ತದೆ, ಆಗಲ್ಲ ಅಂತ ಹೇಳಿದ್ ನಾನು. ಎಷ್ಟು ಕೆಲಸ ಅಂತ ಮಾಡ್ಲಿ? ಅಡಿಗೆ ಮಾಡ್ಬೇಕು, ಪಾತ್ರೆ ಉಜ್ಬೇಕು, ಆ ಮನೆಗೆ ಕಾಸು ಕೂಡ್ಸ್ಬೇಕು, ಅದು ದಿನಕ್ಕೊಂದು ಐವತ್ತು ಕಿತ್ತ ಕಾಸು ಕೂಡ್ಸ್ಬೇಕು. ಬಟ್ಟೆಗೆ ನೋಡಿ ಎಷ್ಟೋ ಒಂದು ರಾಶಿ ಅವೆ, ಒಬ್ಳೆ ಎಷ್ಟಂತ ಮಾಡ್ಲಿ? ಇನ್ನ ಬಟ್ಟೆಗೆ ನೋಡು, ಮಳೆ ಬೇರೆ ಬರಂಗೈತೆ. ಮಾವು ನೀನನ್ನ ಕಾಯಿಸ್ಕೊಡಕ್ಕಾಗಿಲ್ಲ ನಮ್ಮ ಅಜ್ಜ, ನೀನನ್ನ ಕಾಯಿಸ್ಕೊಡಕ್ಕಾಗಿಲ್ಲ? ಏ ನೀನೇ ನೋಡೋದಲ್ಲೇನಪ್ಪ, ಆ ಬದ್ನಾಗಿದ್ದ ಕಳೆ ಕಿತ್ತಿ ಕಿತ್ತಿ ಇವಾಗ ಬಂದಂಗೆ ಕೂತ್ಕೊಂಡಿದ್ದೀನಿ ನಾನು. ನೀನನ್ನ ಕಾಯಿಸ್ಕೊಡಕ್ಕಾಗಲ್ಲೇನಮ್ಮ?
ಹಾ ನಂಗೇನ್ ಗಾಚಾರನ ಸೊಸೆ ಅಂತಂದಿರೋದಕ್ಕೆ ಮನೆಗಿನ ಕೆಲಸ ಮಾಡಕ್ಕ ಕುಳ್ಸಿ ಇಕ್ಕಕ್ಕಲ್ಲ, ನಂಗೇನ್ ಗಾಚಾರ, ನಾನೇ ಕಾಯಿಸ್ಕೊಳ್ಳಿ, ಹೋಗಲೇ ಹೋಗ.
ಈ ದುರಂಕರ ಮಾತುಗಳೇ ಬೇಡ ಅಂತ ಅನ್ನೋದು. ನಿನ್ ಮಗುಗೆ ಒಂದಿಷ್ಟು ಹಾಲು ಕಾಯಿಸ್ಕೊಟ್ರೆ ಸೌದೋಗ್ಬಿಡ್ತೀಯಾ?
ನನ್ನ ಕೈಲಿ ಆಗಲ್ಲಪ್ಪ, ನಂಗೆ ಯಾವಾಗಲೂ ತಲೆನೋವು ತಲೆನೋವು ಕೈ ನೋವು ಕಾಲು ನೋವು, ನನ್ನ ಕೈಲಿ ಮನೆಗೆ ಏನು ಕೆಲಸ ಮಾಡೋಕ್ಕಾಗಲ್ಲ, ನಂಗೆ ಸುಸ್ತು.
ಅವಳಿಗೇನೋ ಸುಸ್ತು ಅಂತ ಬಿಡ, ಯಾವಾಗಲೂ ಸುಸ್ತು ಸುಸ್ತು ಅಂತ ಇರ್ತಾಳೆ. ಹಾಸ್ಪಿಟಲ್ ತನಕ ಕರ್ಕೊಂಡೋಗಿ ಹಂಗೆ ಕರ್ಕೊಂಬಾಜ್ಜೆ, ಇಲ್ಲ ಅಲ್ಲನ ಅಡ್ಮಿಟ್ ಮಾಡ್ಬಿಡು. ಇಲ್ಲ ಮಗುರನ್ನ ನೋಡ್ಕೊಬೇಕು ತಾನೆ, ಮಗುರನ್ನ ನೋಡ್ಕೊಂಡ್ರೆ ಅವಳ ಮನೆಗಿನ ಕೆಲಸನ ಮಾಡ್ತಾಳೆ. ನಾನು ನೋಡ್ತಾ ಇದ್ದೀನಿ, ನೀನು ಒಂದು ಕೆಲಸ ಮುಟ್ಟಲ್ಲ, ಯಾರ ಮನೆ ಹತ್ರ ನೋಡಿದ್ರು ಕೂತಿರ್ತೀಯ. ಏನ್ ಕೆಲಸ ಬೇರೆಯವ್ರ ಮನೆ ಹತ್ರ? ನಮ್ಕ ನಮ್ಮ ಮನೆಗಿದ್ರೆ ಆಗಲ್ಲ.
ಓ, ಎಲ್ಲ ಹೇಳ್ಕೊಡ್ತಾಳೆ ನಿನ್ನ ಎಂಟ್ರು ನಿಂತ? ಹಾ, ಕಿವಿ ಚುಚ್ಚುತ್ತಾಳೆ ನನಗ ದಿನ ಅದೇ ಕೆಲಸ ಇದ್ದಂಗೈತೆ. ಏನ್ ನನ್ ಮೇಲೆ ಎತ್ತು ಬಿಟ್ಟಂಗಳ ನಿನ್ನ?
ಮೌ ಯಾರ್ಯಾರ ಮಾತು ಕೇಳಪ್ಪ, ನಾನೇನು ಚಿಕ್ಕ ಮಗು ಅಲ್ಲ, ನಾನು ನೋಡ್ತಾ ಇದ್ದೀನಿ ಕಣ್ಣಾಗ ನೀನು ಮಾಡ್ತಾ ಇರೋ ಕೆಲಸ. ಏಯ್ ಹೋಗ ಹೋಗು, ಊಟ ಗೀಟ ತಿನ್ಬೇಕು, ತಿನ್ಬಿಟ್ಟು ಪಾಡ್ದತ್ರಕ್ಕೆ ಹೋಗ. ಅವಳು ಸರಿಗ ನಿಂತ್ಕೊಂಡು ಒಂದು ತಡಿ ಇಲ್ಲಿ. ಒಂದ್ ಸಂಸಾರ ಅನ್ಬೇಕು ಒಂದ್ ಮಾತು ಬರ್ತದೆ, ಒಂದ್ ಮಾತು ಓದ್ತದೆ, ಹೋಗ. ಓ ದಿನ ಹಿಂಗೆ ಅನ್ನೋದೇ ನೀನು, ಹಿಂಗೆ ಅನ್ನೋ ದಿನ ಒಂದ್ ಸಂಸಾರ ಅಂದ್ಮೇಲೆ ಒಂದ್ ಮಾತು ಬರ್ತದೆ ಓದ್ತದೆ ಅಂತ ನಾನು ಇದೀನಿ ಇಲ್ಲಿ ಮಾಡಕ್ಕ ಎಲ್ಲಾರ್ಕುನು.
ಲೇ, ಇಷ್ಟ ಇದ್ರೆ ಇರು, ಇಲ್ಲ ಅಂತಂದ್ರೆ ನಿಮ್ಮ ಅಪ್ಪನ ಮನ್ಗೆ ಹೋಗಿ ಹೋಗು. ನಿಂಗೆ ಇಲ್ಲಿ ಮಾಡಕ್ ಕಷ್ಟ ಆದ್ರೆ ಹೋಗ್ ನೀ ನಿಮ್ಮ ಅಪ್ಪನ ಮನ್ಕ.
ಅವಳ್ಯಾಕಮ್ಮ ಅವ್ರ ಅಪ್ಪನ ಮನ್ಕ್ ಹೋಗ್ಬೇಕು? ಅವಳ್ಯಾಕೆ ಹೋಗ್ಬೇಕು ಹೇಳು. ದಿವಾಕರ, ಕಲ್ದಿರ್ತೀಯ ಇಲ್ಲ ನೀನು? ಉರಿಯೋ ಬೆಂಕಿ ತುಪ್ಪ ಸುರಿಬೇಡ.
ಅಪ್ಪ ಬಚ್ಚಿ ಬಕ್ಕು ಬಚ್ಚಿ ಬಕ್ಕು ಬಚ್ಚಿ ಬಕ್ಕು.
ಅಜ್ಜಿ ಹೋಗಜ್ಜಿ, ಒಂಚೂರು ಮಗು ಕಾಲನ ಕಾಯಿಸ್ಕೊಡೋದಕ್ಕಜ್ಜಿ. ದೇವ್ರ ಸತಿಗ ನನ್ನ ಮಾತ್ರ ನಿಷ್ಠುರ ಮಾಡಬೇಡಪ್ಪ. ನನ್ಕ ನೀನು ನೋಡ್ದಲ್ಲ ಬದ್ನೆಗಿಲ್ತ ಕಳೆ ಕೀಳೋಪತ್ಕೆ ಬೆನ್ನು ನಂಗೆ ಕೀಳ್ತಾ ಇದೆ ನಂಗೆ. ನಾನು ರೋಷಕ್ಕೆ ಮಲ್ಕೊಂಬಿಡ್ಬೇಕು. ಹೋಗಮ್ಮ, ಹೋಗಿ ಕಾಯಿಸ್ಕೊಡೋಗು.
ಅವಳ ಕೈಗೆ ಅಷ್ಟು ಅನ್ಕೊಂಡು ನನ್ ಮಗು ಕಾಲು ಕಾಯಿಸ್ಕೊಡ್ಬೇಕಾ? ಹೋಗಲೇ ಹೋಗ, ನಾನೇ ಕಾಯಿಸ್ಕೊಡ್ಲೆ. ಕಾಯಿಸ್ಕೊಡ್ತಾಳೆ ಬಿಡು ಬೇಕಾದ್ರೆ.
ನೋಡ್ದಾ ಎಷ್ಟು ಮಾತಾಡ್ತಾಳೆ? ಹಾ ನೋಡ್ದಾ ನೀನೇ? ಅಲ್ಲ ಮಗು ಅಷ್ಟು ಬಡ್ಕೊಂತ ಇದ್ರು ಆವಾಗಿಂದ ಇಬ್ಬರೇ ಕದಿದ್ರೆ ನೋಡ್ದಾ? ಒಂದ್ ಕೆಲಸ ಮಾಡಲ್ಲ ಮನೆಗ, ಕಸ ಹಂಗೆ ಬಿದ್ದಿದ್ರು ಹಂಗೆ ಓಡಾಡ್ತಾ ಇರ್ತಾಳೆ ಕಾಲಕ್ಕೆ ತಳ್ಕೊಂಡು. ನಾನು ಎಷ್ಟಂತ ಮಾಡೋದು? ನಾನು ಎರಡು ದಿವಸ ನಾವು ಅಮ್ಮನವ್ರ ಮನೆಗೆ ಹೋಗ್ತೀನಿ ಬಿಡಪ್ಪ, ನಾಲ್ಕು ಮಾಡಿ ಮಾಡಿ ಸಾಕಾಗ್ಬಿಟ್ಟದೆ. ಎಷ್ಟಂತ ನಾನು ಒರ್ಸ್ಕೊಂಡ್ಲೆ. ಒಂದು ಹಾಲು ಉಕ್ಕೋತಾ ಇದ್ರು ಗ್ಯಾಸ್ ಆಫ್ ಮಾಡಲ್ಲ, ಅನ್ನ ಬೆಂದಿದ್ರು ಒಂದು ಚೂರು ಗಂಜಿ ಬಸಿಯಲ್ಲ, ಕುಕ್ಕರ್ ಕೂಗ್ತಾ ಇದ್ರು ಆಫ್ ಮಾಡಲ್ಲ. ಏನಿದೆಲ್ಲನೂ ಸಂಸಾರ ಅಂದಮೇಲೆ ಎಲ್ಲರೂ ಎಲ್ಲ ಕೆಲಸನೂ ಮಾಡ್ಬೇಕು ತಾನೆ? ಮಾಡ್ಲಿ ಬಿಡು, ಅವರೇ ಮಾಡ್ಲಿ ಬಿಡು, ಇವರೇ ಮಾಡ್ಲಿ ಬಿಡು ಅಂತ ಚಾಲೆಂಜ್ ಮಾಡ್ಕೊಂಡು ನಿಂತ್ಕೊಳಕತ್ತದ? ಹೋಗು ಹೋಗು ಮಗು ಕಾಲಿಗೆ ಹೋಗು. ಅಜಯ್, ನಾನು ಇವಾಗ ಹೇಳ್ತಾ ಇದ್ದೀನಿ, ನನ್ನ ಬಟ್ಟೆಗಳು, ನಮ್ಮ ಯಜಮಾನ್ ಬಟ್ಟೆಗಳು, ಮಗು ಬಟ್ಟೆಗಳು ನಾನು ಒಕ್ಕಂತೀನಿ. ನಿಮ್ಮಿಬ್ಬರು ಬಟ್ಟೆಗಳು ನೀವೇ ಒಕ್ಕಲ್ರಿ, ನನ್ನ ಕೈಲಿ ಆಗಲ್ಲ. ಓ ಮನೆಗೆ ಈ ಕೆಲಸ ಬೇರೆ ಮಾಡ್ಬೇಕಂತಿದ್ಯೇನೆ ಮ್ಯಾಗೆ? ಹಾ ಈ ಕೆಲಸ ಬೇರೆ ಮಾಡ್ಬೇಕಂತಿದ್ಯೇನಾ? ಎಲ್ಲ ನೋಡ್ಕೊಂಡು ಬಿಡು, ನಾವು ಬೇರೆ ಬೇಯಿಸ್ಕೊಂಡು ತಿನ್ಬಿಡ್ತೀರಿ. ಒಂದು ಮನೆಗೆ ಎರಡು ಬ ಸಂಸಾರ ನಡೆದ್ ಬಿಡ್ಲಿ ಹಂಗೆ. ಮತ್ತೆ ಇನ್ನೇನು ಅಜ್ಜಿ, ನಾನು ಎಷ್ಟು ಕೆಲಸ ಅಂತ ಮಾಡ್ಲಜ್ಜಿ? ನೋಡ್ಕೊಂಡು ಓಡಾಡ್ಕೊಂಡಿದ್ರೆ ಏನೋ ಮಾಡ್ತಾವಳಲ್ಲ, ನಾನು ಒಂದು ಕೆಲಸ ಮಾಡ್ಕೊಡೋಣ ಅನ್ನೋ ಇದೇ ಇಲ್ಲ. ನನ್ನ ಕೈಲಿ ಆಗಲ್ಲ ಅಜ್ಜಿ, ನನ್ನ ಕೈಲಿ ಮಾಡೋಕ್ಕಾಗಲ್ಲ. ನಿಮ್ಮ ಪಾಡು ನೀವೇನೇನ ಮಾಡ್ಕೊಂಡ್ರೆ ನಮ್ಮ ಮೂವರ್ ಬಟ್ಟೆಗೆ ನಾವು ಹಾಕೊಂತೀರಿ. ನೋಡ್ದೇನಾ ನೋಡ್ದ ನೀನ್ ನೆಂಟ್ರ? ಹಾ ಒಂದು ಮನೆಗೆ ಎರಡು ಸಂಸಾರ, ಅದು ಎರಡು ಒಲಿಗ್ಲಿಕ್ಬೇಕಂತೆ, ಎರಡು ಒಲಿಗ್ಲು. ಇನ್ನು ಇವಳು ಬಟ್ಟೆಗಳು ನಮ್ಮ ಒಗೆಯಲ್ಲ ಅಂತಂದ್ಮೇಲೆ ನಾವು ಬೇರೆ ಅಡುಗೆ ಮಾಡ್ಕೊಬೇಕು ತಾನೆ? ಬೇರೆ ಅಡುಗೆ ಮಾಡ್ಕೊಬೇಕಲ್ಲನ? ನೀವಳೇ ಹೆಂಗ್ ಮಾಡಿದ್ಮೇಲೆ ನಾವು ಕಲ್ತಿರ್ಬೇಕತ್ತದ? ಅಜ್ಜ ನಿಮ್ಮ ಪಾಡಕ್ ನೀವಿರ್ರಿ, ನಾವೆಲ್ಲ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀರಿ, ನಾನು ನೋಡ್ತಾ ಇದ್ದೀನಿ.
ಬಚ್ಚಿ ಬಕ್ಕು ಬಚ್ಚಿ ಬಕ್ಕು ದಯಮ್ಮ ಬಚ್ಚಿ ಬಕ್ಕು ತುನನಿ ಬಚ್ಚಿ ಬಕ್ಕು ನಂಕ ಬಚ್ಚಿ ಬಕ್ಕು ಬಚ್ಚಿ ಬಕ್ಕು ಬಚ್ಚಿ ಬಕ್ಕು ಬಚ್ಚಿ ಬಕ್ಕು ಬಚ್ಚಿ ಬಕ್ಕು ಬಚ್ಚಿ ಬಕ್ಕು.
ಹ್ಞೂನಪ್ಪ, ಅದೊಂದು ಕೆಲಸ ಮಾಡು, ಅದೊಂದು ಕೆಲಸ ಮಾಡು, ಬೇರೆ ಹೋಗ್ಬಿಡು ಪಾಪ. ಇಲ್ಲೇ ನಿಂಕ ಅಡ್ಡ ನಾವು, ನಿಂಕ ನೀನು ನೆಂಟ್ರಕ, ನಾನು ನನ್ನ ಮಗಳು, ಬೇರೆ ಹೋಗು. ಊರಾಗಿನ ಜನಕ್ಕೆ ನಗಿಲಿ, ಮನೆಗಿನ ಗಲಾಟೆನ ಬೀದಿಗೆ ತಂದಿಕ್ಕು. ಮತ್ತೆ ಇನ್ನೇನು ಅಜ್ಜಿ ನೀವು? ಅಲ್ಲ ಮಗುಕ್ಕೆ ಒಂದು ಲೋಟ ಹಾಲು ಕಾಯಿಸ್ಕೊಟ್ಟಿದ್ರೆ ಏನಾಗಿತ್ತು ನಿಮ್ಕ? ಹಾ ಎತ್ತಮ್ಮ ಮಗುನ. ಮಿನುವ ಮಿನುವ ಮಿನಿಚ್ನೆ ನಿದ್ದೆನೆ ಮಾಡ್ಬಿಟ್ಟವಳೆ. ನಡಿ, ಎತ್ಕೊಂಡು ನಡಿ, ಮಲಗ್ಸ್ ನಡಿ. ಎದ್ಮೇಲೆ ಕುಡಿಸ್ತೀನಿ ಹಾಲು. ನಿದ್ದೋಗ್ಬಿಟ್ಟವಳ? ಹಾಂ, ನಿದ್ದೋಗ್ಬಿಟ್ಟವಳು ನೋಡು. ಹಾಲು ಬೇಕು ಹಾಲು ಬೇಕು ಅಂತ. ನಾನು ಆ ಬಟ್ಟೆಗೆ ಕೆಲಸ ಇದ್ನಿ, ಎಲ್ಲ ಇವ್ರಿಬ್ರಾಗ ಯಾರೋ ಒಬ್ರು ಕಾಯಿಸ್ಕೊಡ್ತಾರೆ ಅಂತ ನಾನು ನೋಡಿದ್ನಿ. ಇವರು ಹಿಂಗ್ ಮಾಡ್ತಾರೆ ಅಂದಿದ್ರೆ ನನ್ನ ಮಗು ಕಾವದೇನೆ ಹಾಲು ಕಾಯಿಸ್ಕೊಡನಿ. ಈ ಸ್ಕೂಲಿಂದ ಬಂದಿದ ತಕ್ಷಣ ದಿನ ಕುಡ್ತೇನೆ. ಇವತ್ತು ನೋಡು ಬಟ್ಟೆಗಳು ಎಷ್ಟೊಂದವೆ, ಇನ್ನ ಒಗ್ಯವ. ಮಳೆ ಬೇರೆ ಬರಂಗೈತೆ. ಒಗ್ದಾಕಿ ಜಾಸ್ತಿ ಹಾಕಿರೋ ಬಟ್ಟೆಗಳನ್ನ ಒಣಗಾಕನ ಬರ್ಬೇಕಲ್ಲ, ಅದಕ್ಕೂ ಚಾಲೆಂಜ್ ಮಾಡ್ಕೊಂಡು ನಿಂತ್ಕೊಂತಾರೆ ನಿಮ್ಮ ಮನೆಗಿನ ಜನಗಳು.
ನೋಡ್ದೆ ನಾನು ನಿನ್ನ ನೆಂಟ್ರೆ ಎಷ್ಟು ಮಾತಾಡ್ತಾಳೆ? ಆ ಏನು ಗೊತ್ತಿಲ್ಲ ಅಂತ ಅದೇನೋ ಲವ್ ಲವ್ ಮಾಡಿ ಮದುವೆ ಮಾಡ್ಕೊಂಬಂದೆ. ಇವಾಗ ನೋಡು ಅವಳಿಗೆ ಎಂತ ಪಟ್ಟ ಬಂದದೆ. ಓಹೋ ಮತ್ತೆ ಪರ್ಕಾಗಿ ಹಾಕಿ ಎಲ್ಲ ದೂರ ಇಕ್ಕಿದ್ರೆ ಅವಾಗ ತಿಳಿಯೋ ತಿಳ್ಕ. ಒಳಗೆ ಸೇರ್ಸ್ಕೊಂಡ್ರಿ ನೋಡ, ನಮ್ದೇ ತಪ್ಪು.
ಹೋಗ್ಲಿ ಬಿಡಮ್ಮ, ನಾವು ಲವ್ ಮಾಡಿ ಮದ್ವೆ ಆಗ್ಬಿಟ್ಟು ಬಂದ್ರೆ ನೀನ್ ನಮ್ಮ ನಾಲ್ಕಷ್ಟ ಕುಳಿಸ್ಬಿಟ್ಟು ಮೆರೆಸ್ತಾ ಇದೀಯ. ಕೆಲ್ಸ ನೋಡಿಲ್ಲ ಅಕ್ಕ, ತಾಯಿ ಅಂತ ಮರ್ಯಾದೆ ಕೊಟ್ರೆ ಜಾಸ್ತಿ ಆಯ್ತು ನಿಂದು. ನಡಿ, ಎತ್ಕೊಂಡ್ ನಡಿ, ಕಾಫಿ ಕೊಡ್ತೀನಿ ಕುಡಿಯ. ಮುಗುನ್ ಮಲಸ್ ನಡಿ. ಎಷ್ಟು ಮಾತಾಡಿದ್ರು ಅಷ್ಟೇ, ಏನ್ ಮಾಡಕತ್ತೈತೆ ನಮ್ಮ ಮನೆ ಬರ ನಾವು ಕೇಳ್ಕೊಂಬಂದಿರೋದು.
ಓ, ಯಮನ ಹಣೆ ಬರ್ಕ ಏನಾಗ್ಬಿಟ್ಟದು? ಯಮನ ಹಣೆ ಬರ್ಕ ಬೆಂಕಿ ಬಿದ್ದುಬಿಟ್ಟದೆ.
ನಡಿ ನಡಿ, ಸುಮ್ಮನೆ ಮಾತಕ್ಕೆ ಮಾತು ಬೆಳೀತದ ನಡಿ. ಅವರಷ್ಟು ಅವರೇ ತಿಳ್ಕೊಬೇಕು, ನಾವೇನು ಬಲವಂತವಾಗಿ ತಿಳ್ಸೋದಲ್ಲ. ನಡಿ.
ಶೇತೆ ಶೇತೆ, ನಂಗೆ ಊಟ ಇಕ್ಕು ಶೇತೆ, ಹೊಟ್ಟೆ ಹಸಿತದೆ, ನಂಗೆ ಊಟ ಬೇಕು.
ಇಸ್ಕೂಲ್ ಗೊತ್ತೀಯಾ? ಹಾ, ಇಸ್ಕೂಲ್ ಗೊತ್ತೀಯಾ?
ನಾನು ಹೋಗಲ್ಲ ಸ್ಕೂಲ್ಕ. ಸ್ಕೂಲ್ಗೆ ಹೋಗಿ ಯಾರು ಉದ್ಧಾರ ಆಗೋರೆ? ನಂಗೆ ಊಟ ಇಕ್ಕು, ನಂಗೆ ಊಟ ಬೇಕು.
ಇಲ್ಲ, ನೀವು ಇಸ್ಕೂಲ್ಗೆ ಹೋಗೋವರೆಗೂ ನಾನು ಊಟ ಇಕ್ಕಲ್ಲ. ಇಸ್ಕೂಲ್ಗೆ ಹೋಗು, ಮಧ್ಯಾಹ್ನ ಇಸ್ಕೂಲಾಗ ಹಾಕೋ ಬಿಸಿ ಊಟ ತಿನ್ನು, ಆಮೇಲೆ ಮನೆಗೆ ಬಾ, ಊಟ ಇಕ್ತೀನಿ. ಊಟ ಇಕ್ಕಲ್ಲ ನಾನು.
ಶೇತೆ, ನನ್ನ ಬೆಳಿಗ್ಗೆ ತಿಂದಿರೋ ಶೇತೆ, ಹೊಟ್ಟೆ ಜಾಸ್ತಿ ಆಗ್ತಿದೆ. ಹಿಂಗೆ ಸತ್ತೋಗ್ಬಿಡ್ತೀನಿ ಶೇತೆ, ನಂಗೆ ಊಟ ಇಕ್ಕು ಶೇತೆ.
ಇಕ್ಕಬೇಡ, ಹೋದ್ರೆ ಅವನೇ ಹೋದ್ನ ಪೀಡೆ ಒಂದಾಯ್ತು. ಇಕ್ಕಬೇಡ ಊಟ ಅವನ್ಕ. ಊರಾಗಿನ ಮಕ್ಳೆಲ್ಲ ಇಸ್ಕೂಲ್ಗೆ ಹೋಗ್ತಾರೆ ಬ್ಯಾಗ್ ತಗ್ಲಾಕೊಂಡು, ನೋಡಕ್ಕೆ ಒಂದ್ ಸಂತೋಷ. ಇವ್ನಿಗೆ ಬಂದದ ರೋಗ, ಇಸ್ಕೂಲ್ಗೆ ಹೋಗ್ಬೇಕಂದ್ರೆ ಬಾಧೆ ಇವನ್ಕ. ಎಷ್ಟು ಕಿತ ಎಳ್ಕೊಳಕ್ ಎಳ್ಕೊಳಕ್ ಬಿಡೋದು ಇವನ್ನ. ಹಾ, ಜಯಮ್ಮನ ಮೊಮ್ಮಗಳು ಆ ಮೀನು ಇಷ್ಟೇ ಎಷ್ಟು ಉದ್ದಾವಳೆ, ಅಂಗನವಾಡಿಗೆ ಹೋತಾಳೆ. ಎಲ್ಲಿ ಹೋಗ್ತಾ ಇದೀಯ ಅಂದ್ರೆ ಅಂಗವಾರಿ ಅಂಗವಾರಿ ಅಂತ ಕಂಡು ಹೋಗ್ತಾಳೆ. ಇವನ್ ಕೆಲ್ ಜಡ್ಡವ, ಹೋಗಕ್ಕಾಗಲ್ಲ, ಕತ್ತೆಗಾಗಷ್ಟು ವಯಸ್ಸಾಗತ್ತೆ. ಹಾ, ಮನೆ ಬರ್ತ್ಡೇಕ್ ಹೋದಾಗ ನೋಡ್ದೆ ಆ ಬಬ್ಲು, ಆ ಬಬ್ಲು ಜಾನು ಎಲ್ಲ ಹೆಂಗವ್ರೆ, ಅವ್ರು ನೋಡಿ ಕಲಿಯಕ್ಕಾಗಲ್ಲ. ಏನೋ ನಾಲ್ಕು ಅಕ್ಷರ ಕಲ್ತು ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೊಳ್ಳೋದ್ ಬಿಟ್ಬಿಟ್ಟು ಇಸ್ಕೂಲ್ಗೆ ಹೋಗಲ್ಲಂತೆ. ಇಸ್ಕೂಲ್ಕ ನೋಡ, ನೀನ್ ಇಸ್ಕೂಲ್ಗೆ ಹೋದೋದ್ ಸರಿ, ಇಲ್ಲ ಅಂತಂದ್ರೆ ಊಟ ಹಾಕಲ್ಲ. ಲೇ ಶೆಟ್ಟಿ, ನೀನಾಗಾನ ಏನೋ ಅವ್ನ್ ಊಟ ಹಾಕಿದಿ ಅಂದ್ರೆ ನಿನ್ ಕತೆಗೆ ಆಶಾರ ನೋಡು, ನಿಮ್ಮ ಅಪ್ಪನ್ ಕೇಳ್ತೀನಿ ನಾನು.
ಪದ್ಯ, ಇಷ್ಟೇ ಎಷ್ಟು ಪದ್ಯ? ಪದ್ಯ, ಒಂದೇ ಒಂದು ಲೋಟ ಕಾಫಿ ಕೊಟ್ಬಿಡ. ಕಾಫಿ ಜೊತೆಗ ಹತ್ತು ರೂಪಾಯಿದೊಂದು ಪಾರ್ಲೆಜಿ ಬಿಸ್ಕೆಟ್ ಕೊಟ್ಬಿಡು, ಸಾಕು. ತಿರ್ಗಿ ನಾಳೆ ಗಂಟ ನಾನು ಕೇಳೋದೇ ಇಲ್ಲ ಪದ್ಯ ನಿನ್ನ. ಪದ್ಯ, ನಂಗೆ ಹೊಟ್ಟೆ ಹಸ್ತದೆ. ನನ್ನ ಬೆಳಗ್ಗೆ ಊಟ ಇಕ್ಕಿರೋದು, ಇನ್ನವರೆಗೂ ನಂಗೆ ಊಟನೇ ಇಕ್ಕಿಲ್ಲ ಪದ್ಯ. ಯಾಕೆ ಪದ್ಯ ನಾನು ಹಿಂಗ್ ಮಾಡ್ತಾ ಇದ್ದೀರಿ ಪದ್ಯ?
ಇಸ್ಕೂಲ್ಗೆ ಹೋಗ್ತೀಯಾ? ಓದ್ತೀಯಾ ಇಸ್ಕೂಲ್ಕಾ? ಹೇಳು, ಓದ್ತೀನಿ ಅಂದ್ರೆ ಊಟ ಇಕ್ತೀನಿ.
ನಾನು ಸ್ಕೂಲ್ಗೆ ಹೋಗಲ್ಲ ಅಮ್ಮ, ನಾನು ಸ್ಕೂಲ್ಗೆ ಹೋಗಲ್ಲ. ಅವ್ರು ಹೇಳ್ಕೊಡೋದು ನನ್ ತಲೆಗೆ ಎತ್ತಲ್ಲ. ಏನೇನೋ ಬಡ್ಕೊಂತ ಇರ್ತಾರೆ, ನನ್ ತಲೆಗೆ ಎತ್ತಲ್ಲ. ಅದೊಂದು ಬಾಧೆ ನನ್ ಕೈಯೆಲ್ಲ. ನಾನು ಕೂಲಿ ಮಾಡತ್ತಾನೆ ಓದ್ತೀನಿ. ಸ್ಕೂಲ್ ಮಾತ್ರ ನಾನು ಹೋಗಲ್ಲ ಚೇತಿಯೇ, ಹೋಗಲ್ಲ. ನಂಗೆ ಊಟ ಇಕ್ಕರೆ ಹೊಟ್ಟೆ ಹಸ್ತತೆ. ಅಯ್ಯೋ, ಮೂರ್ ದಿನ ಆಯ್ತಲ್ಲಪ್ಪ ಊಟ ತಿಂದು ನಾನು, ಹೊಟ್ಟೆ ಹಸ್ತದೆ, ನಂಗೆ ಇರಕ್ಕಾಗ್ತಾ ಇಲ್ಲ.
ಅದೇನು ಎಷ್ಟು ಸುಳ್ಳು ಹೇಳ್ತೇನೆ? ನೆನ್ನೆ ಬೆಳಗ್ಗೆ ಅಲ್ಲ ನೀನು ತಿಂದಿದ್ದು? ಹಾ, ನೆನ್ನೆ ಬೆಳಗ್ಗೆ ಅಲ್ಲ ತಿಂದಿದ್ದು? ಅದೆಲ್ಲ ಕತೆ ಬೇಡ. ಇಸ್ಕೂಲ್ ಗೊತ್ತೀಯಾ ನೀನ? ಹೇಳು, ಇಸ್ಕೂಲ್ ಗೊತ್ತೀಯಾ?
ನಾನು ಸ್ಕೂಲ್ಗೆ ಹೋಗಲ್ಲ. ನಾನು ಸತ್ತೋದ್ರು ಪರವಾಗಿಲ್ಲ, ನಾನು ಮಾತ್ರ ಸ್ಕೂಲ್ಗೆ ಹೋಗಲ್ಲ. ಸ್ಕೂಲ್ಗೆ ಹೋಗಿ ಯಾರು ಉದ್ಧಾರ ಆಗಿರೋದು? ನಾನು ಸ್ಕೂಲ್ಗೆ ಹೋಗಲ್ಲಮ್ಮ, ಹೋಗಲ್ಲ ಸ್ಕೂಲ್ಗೆ.